ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತಿಪಟೂರಿನ ಸಹಕಾರ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಅವಿರೋಧವಾಗಿ ನಡೆಯಿತು. ಅಧ್ಯಕ್ಷರಾಗಿ ಮುದ್ದೇಗೌಡರನ್ನ, ಉಪಾಧ್ಯಕ್ಷರಾಗಿ ಮಹದೇವಮ್ಮ ಅವಿರೋಧವಾಗಿ ಆಯ್ಕೆಯಾದರು.
ಎರಡು ಕರು, ಎರಡು ಕರು ಅವರು.
ತಿಪಟೂರಿನ ಎಪಿಎಂಸಿ ಆವರಣದಲ್ಲಿರುವ ಸಹಕಾರ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಶಾಸಕರು ಸೇರಿದಂತೆ ಎಲ್ಲ ನಿರ್ದೇಶಕರುಗಳು ಸೇರಿ ಇಂದು ಅವಿರೋಧವಾಗಿ ಮುದ್ದೇಗೌಡರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ನಂತರ ಉಪಾಧ್ಯಕ್ಷರಾಗಿ ಮಹದೇವಮ್ಮ ಅವರನ್ನ ಅವಿರೋಧವಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಿದರು.
ಧನ್ಯವಾದಗಳು.
ಎರಡು ಕರು, ಎರಡು ಕರು ಅವರು.
ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಶಾಸಕರು ಅಭಿನಂದಿಸಿದರು. ಇನ್ನು ಮುಂದೆ ಸಹಕಾರ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನಲ್ಲಿ ಹೊಸ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ರೈತರ ಪರವಾಗಿ ಮತ್ತು ಬ್ಯಾಂಕಿನ ಏಳಿಗೆಗಾಗಿ ಉತ್ತಮವಾದ ಸೇವೆಯನ್ನ ಸಲ್ಲಿಸಬೇಕು ಎಂದು ಕಿವಿಮಾತು ಹೇಳಿದರು.
ಉಪಾಧ್ಯಕ್ಷತೆಯಾಗಿ ಆಯ್ಕೆ ಮಾಡಿದ್ರಿಂದ ಎಲ್ಲರಿಗೂ ಧನ್ಯವಾದಗಳು.
ಇವತ್ತಿನ ಎಲ್ಲರಿಗೂ ಸಂತೋಷ, ನಮಗೂ ಸಂತೋಷ.
ಇವತ್ತು ತಿಪಟೂರು ತಾಲೂಕಿನ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಚುನಾವಣೆ ನಡೀತಾ ಇದೆ. ಚುನಾವಣೆಯಲ್ಲಿ ಎಲ್ಲ ನನ್ನೊಳಗೊಂಡು ಎಲ್ಲ ಚುನಾಯಿತ ಪ್ರತಿನಿಧಿಗಳ ಅಭಿಪ್ರಾಯವನ್ನು ನಮ್ಮ ಕಾಂಗ್ರೆಸ್ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಕರೆದು ಚರ್ಚೆ ಮಾಡಲಾಗಿ ಎಲ್ಲರೂ ಒಮ್ಮತದಿಂದ ಶಾಸಕರು ಮತ್ತು ಅಧ್ಯಕ್ಷರು ಯಾರನ್ನ ಸೂಚಿಸ್ತೀರಿ ಅವ್ರಿಗೆ ನಾವು ಸಹಮತವನ್ನು ಕೊಡ್ತೀವಿ ಅಂತೇಳಿ ತಿಳಿಸಿದ್ರು. ಆ ಪ್ರಕಾರವಾಗಿ ಈಗ ಅಂದರೆ ನಿಗದಿ ಮಾಡಿಲ್ಲ ಇಷ್ಟು ಇಷ್ಟು ವರ್ಷ ಇಷ್ಟು ದಿವಸ ಅಂತ. ಪ್ರಥಮವಾಗಿ ಹಿಂದೆ ಅವರು ನಿರ್ದೇಶಕರ ಕೆಲಸ ಮಾಡಿದರು. ಹೋದ ಸರಿನೇ ಅವರು ಒತ್ತಾಯ ಹಾಕಿದರು. ಚುನಾವಣೆ ಆದಮೇಲೆ ಎಲ್ಲ ಶಿಫಾರಸು ಮಾಡ್ತಾರೆ. ಸೊ ಆದರೂ ಅವಾಗ ಅವಕಾಶ ಕೊಟ್ಟಿರಲಿಲ್ಲ. ಈಗ ಅವ್ರಿಗೆ ಅವಕಾಶ ಕೊಟ್ಟು ಮುದ್ದೇಗೌಡರನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು 33% ಈಗಾಗಲೇ ಮಹಿಳೆಯರಿಗೆ ಲೋಕಸಭೆಯಲ್ಲಿ ಒಪ್ಪಿಗೆ ಆಗಿದೆ. ಮಹಿಳೆಯರಿಗೆ 33% ವಿಧಾನಸಭೆಯಲ್ಲೇ ಅವಕಾಶ ಮಾಡಿಕೊಡ್ಬೇಕು ಅಂತ. ಸೊ ಆ ಪ್ರಕಾರವಾಗಿ ಒಂದು ಮಹಿಳೆಯರು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವರು ಪ್ರಥಮ ಬಾರಿಗೆ ನಿರ್ದೇಶಕರಾಗಿದ್ದಾರೆ.
ಮಹಾದೇವಮ್ಮ ಅಂತ ಅವ್ರಿಗೆ ಉಪಾಧ್ಯಕ್ಷರಾಗಿ ಮಾಡಿದ್ದೀವಿ. ಇಬ್ಬರಿಗೂ ನಾವು ಯಾವುದೇ ಗಡುವು ಕೊಟ್ಟಿಲ್ಲ. ನಾವು ಯಾವಾಗ ಅಧ್ಯಕ್ಷರು ಹೇಳ್ತಾರೆ ಆವಾಗ ಅವರು ರಾಜೀನಾಮೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಈಗ ಆಯ್ಕೆ ಮಾಡಿದ್ದೇವೆ. ಅವರೆಲ್ಲರೂ ಸುಮಾರು 40 ವರ್ಷದಿಂದ ದಿವಂಗತ ಮಂಜುನಾಥ್ರವರು ಬಿಟ್ಟ ಮೇಲೆ ಅಲ್ಲಿಂದ ರಾಜಕೀಯವಾಗಿ ಮತ್ತು ಸಹಕಾರ ಕ್ಷೇತ್ರದಲ್ಲಿ.
ಕೊರಟಗೆರೆಯಲ್ಲಿ ದಾನ್ ಫೌಂಡೇಶನ್ ಸಂಸ್ಥೆಯ 25ನೇ ವರ್ಷದ ರಜತ ಮಹೋತ್ಸವ ಹಾಗೂ ಕಳಂಜಿಯಂ ಸಮೂಹದ 20ನೇ ವರ್ಷದ ಮಹಾಸಭೆಯನ್ನ ಅದ್ದೂರಿಯಾಗಿ ನಡೆಸಲಾಯಿತು. ಹಳ್ಳಿ ಹಳ್ಳಿಯಲ್ಲೂ ದಾನ್, ಮನೆ ಮನೆಯಲ್ಲೂ ಕಳಂಜಿಯಂ ಸಂಸ್ಥೆ ಯಶಸ್ವಿಯಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿದೆ. ಕುಟುಂಬದ ನಿರ್ವಹಣೆಯನ್ನ ಹೊತ್ತ ಮಹಿಳೆಯರು ಸ್ವಾವಲಂಬಿಗಳಾಗಲು ಕಳಂಜಿಯಂ ಸಂಸ್ಥೆ ಸಹಾಯ ಹಸ್ತ ನೀಡುತ್ತಾ ಬಂದಿದೆ.
ಕೆಲವರು ಸಂಘ ಅಂತ ಬಂದಿರ್ತೀರಾ, ಕೆಲವರು ಒಕ್ಕೂಟ ಅಂತ ಬಂದಿರ್ತೀರಾ. ಇವತ್ತು ಏನಕ್ಕೆ ಫಂಕ್ಷನ್ ಮಾಡ್ತಾ
ಪಟ್ಟಣದ ಕೆಎಸ್ಆರ್ಟಿಸಿ ವೃತ್ತದಿಂದ ಕಳಸವನ್ನು ಹೊತ್ತ ಮಹಿಳೆಯರು ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ಮೂಲಕ ಸಾಗಿ ಮಾರುತಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಕಟ್ಟೆಗಣಪತಿ ಮಹಿಳಾ ಕಳಂಜಿಯಂ ರಜತ ಮಹೋತ್ಸವದಲ್ಲಿ ಪಾಲ್ಗೊಂಡ ಸಾವಿರಾರು ಮಹಿಳೆಯರು.
1997 ಅಕ್ಟೋಬರ್ 2ನೇ ತಾರೀಕು.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ನಾಗರಾಜು ಮಾತನಾಡಿ, ಮಹಿಳೆಯರು ಕಾನೂನಿನ ಅರಿವನ್ನ ತಿಳಿದುಕೊಳ್ಳಬೇಕು. ಮಹಿಳೆಯರಿಗೂ ಹಾಗೂ ಪುರುಷರಿಗೂ ಸಮಾನ ಆದ್ಯತೆ ನೀಡಿದೆ ಸರ್ಕಾರ. ಈಗ ಪುರುಷರಿಗಿಂತ ಮಹಿಳೆಯರೇ ಕುಟುಂಬ ನಿರ್ವಹಣೆಯಲ್ಲಿ ಮೇಲ್ಗೈ. ಕುಟುಂಬದ ನಿರ್ವಹಣೆ ಮಾಡಲು ಮಹಿಳೆಯರ ಪಾತ್ರ ಬಹುದೊಡ್ಡದು ಎಂದರು.
ಪೊಲೀಸ್ ಠಾಣೆಯಲ್ಲಿ ಲೈಂಗಿಕ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಸಾಕಷ್ಟು ಕೇಸ್ ರಿಜಿಸ್ಟರ್ ಆಗಿದೆ. ಜಿಲ್ಲಾ ಮಟ್ಟದಲ್ಲಿ ರಿಜಿಸ್ಟರ್ ಮಾಡಿದಾಗ ಕೊರಟಗೆರೆ ತಾಲೂಕು ನಂಬರ್ 1 ಆಗ್ತಾ ಇದೆ ಈ ಒಂದು ಕೇಸ್ ರಿಜಿಸ್ಟರ್ ಆಗೋದು. ಇದು ನೀವೆಲ್ಲ ಯಾಕೆ ಇದನ್ನ ಎಚ್ಚೆತ್ತುಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮಿಂದ ಇನ್ನೊಬ್ಬರಿಗೆ ಈ ಒಂದು ವಿಷಯ ಮುಟ್ಲಿ ಅಂತ. 2012ರಲ್ಲಿ ಪೋಕ್ಸೋ ಕಾಯ್ದೆ ಬಿಡುಗಡೆ ಆಯ್ತು. ಪೋಕ್ಸೋ ಕಾಯ್ದೆ ಜಾರಿಗೆ ಬಂದಾಗ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನಿರ್ದೇಶನದ ಮೇರೆಗೆ ಏನು ಕಾಯ್ದೆ ಬಂತು, ಆ ಪೋಕ್ಸೋ ಕಾಯ್ದೆ ಒಂದು ನಿರ್ಭಯ ಅನ್ನೋ ಹುಡುಗಿ ಮೇಲೆ ಆಗಿರ್ತಕ್ಕಂಥ ಲೈಂಗಿಕ ದೌರ್ಜನ್ಯದ ಒಂದೇ ಒಂದು ಕಾರಣಕ್ಕೆ ಒಂದು ಕಾಯ್ದೆ ಬಿಡುಗಡೆ ಆಗಿದೆ. ಆ ಕಾಯ್ದೆ ಬಿಡುಗಡೆ ಆಗಿರ್ತಕ್ಕಂಥ ಉದ್ದೇಶ ನಮ್ಮ ಹೆಣ್ಣು ಮಕ್ಕಳ ರಕ್ಷಣೆಗೋಸ್ಕರ. ಯಾವುದೇ ಬಸ್ಸಲ್ಲಿರ್ಬೋದು, ಶಾಲೆಯಲ್ಲಿರ್ಬೋದು, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಕಚೇರಿಯಲ್ಲಿ ಇರ್ಬೋದು, ಎಲ್ಲಿ ನೀವು ಕೆಲಸ ವರ್ಕ್ ಮಾಡ್ತೀರೋ ಅಲ್ಲಿ ಇರ್ಬೋದು, ಅಥವಾ ಮಾಸ್ಟರ್ಗಳಿಂದ ಇರ್ಬೋದು, ಶಾಲೆಯಲ್ಲಿ ಯಾವುದೇ ವ್ಯಕ್ತಿಯಿಂದ ದೌರ್ಜನ್ಯಕ್ಕೆ ಒಳಪಟ್ಟಂತ ಹೆಣ್ಣು ಮಗು ಅದನ್ನು ಹೇಳದೇ ಇದ್ರೆ ಅದನ್ನ ನೀವು ನಿಧಾನಕ್ಕೆ ತಿಳ್ಕೊಂಡು ಅದು ಸೀಕ್ರೆಟ್ ಆಗಿರ್ತಾರೆ. ಯಾರಾದ್ರು ಅಧಿಕಾರಿ ತಿಳಿಸಿದ ತಕ್ಷಣ ಅದೇನು ಬೈಪಸಲ್ಲ, ತೋರಿಸಲ್ಲ, ಅದನ್ನ ಸೀಕ್ರೆಟ್ ಆಗಿರ್ತಾರೆ. ಯಾರು ತಿಳಿಸಿರ್ಬೋದು, ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಆಕ್ಷನ್ ತಗೊಂಡು ಅವ್ರ ಮೇಲೆ ಕ್ರಮ ತಗೊಂತಾರೆ. ಈ ಒಂದು ಲೈಂಗಿಕ ದೌರ್ಜನ್ಯ ಕಾಯ್ದೆ ಬಗ್ಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಕೊರಟಗೆರೆಯಲ್ಲಿ ಜಾಸ್ತಿ ಆಗ್ತಾ ಇರೋದು ನಮ್ಮ ದುರ್ದೈವ. ದೇವರಿಗೆ ನಾವು ಹೆಣ್ಮಕ್ಳಾದ್ರೂ ವಿಚಾರಿಸ್ಕೊಂಡು ಹೆಣ್ಮಕ್ಳಾದ್ರೂ ಮಕ್ಕಳ ಬಗ್ಗೆ ಸ್ವಲ್ಪ ನಿಗಾ ಇಟ್ಟರೆ ಇಂತಹ ಒಂದು ಕೃತ್ಯಗಳು, ದುಷ್ಕೃತ್ಯಗಳು ನಡೆಯೋದು ಕಮ್ಮಿ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಈ ದಿನದ ಉದ್ದೇಶ, ಇವತ್ತು ನಾವು ಇಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ಒಂದೇ ಒಂದು ಉದ್ದೇಶ, ರಾಷ್ಟ್ರೀಯ ಮತದಾರರ ದಿನ ಅಂತ. ರಾಷ್ಟ್ರೀಯ ಮತದಾರರ ದಿನ ಎಂದು ಆಚರಿಸೋದು ಯಾರಿಗೆ ಗೊತ್ತಿದೆ? ರಾಷ್ಟ್ರೀಯ ಮತದಾರರ ದಿನ ಅಂತ ಆಚರಿಸೋದು ಯಾವ ದಿನಾಂಕದಂದು ಯಾರಾದ್ರೂ ಹೇಳ್ತೀರಾ? ದಿನ ಅಂತ ಅದರ ಉದ್ದೇಶವಾಗಿ ನಿಮಗೆ ಹೇಳಿದ್ದೀನಿ. ರಾಷ್ಟ್ರೀಯ ಮತದಾರರ ದಿನ ಜನವರಿ 25ರಂದು 2011ರಿಂದ ಈಚೆಗೆ ಈ ಒಂದು ರಾಷ್ಟ್ರೀಯ ಮತದಾರರ ದಿನವನ್ನು ಆಚರಿಸ್ತಾ ಇದ್ದೀವಿ. ಇದರ ಉದ್ದೇಶ ಒಂದೇ, ಪ್ರತಿಯೊಬ್ಬ ವ್ಯಕ್ತಿಗೂ ಮತ ಚಲಾಯಿಸುವ ಹಕ್ಕಿದೆ. ಮತ ಚಲಾಯಿಸದೆ ಇರಬಾರದು. ಮತ ಚಲಾಯಿಸಬೇಕಾದ್ರೆ ಆತನಿಗೆ ಬೇಕಾದ ವ್ಯಕ್ತಿಗೆ ಚಲಾಯಿಸಬೇಕು, ಪಕ್ಷಕ್ಕಲ್ಲ. ಯಾವುದೇ ಪಕ್ಷ ಭೇದ ಇಟ್ಟುಬಾರದು. ನೇರವಾಗಿ ನಿಮ್ಮ ವ್ಯಕ್ತಿ, ನಿಮಗೆ ನಾನು ಆಯ್ಕೆ ಮಾಡಿದಂತ ವ್ಯಕ್ತಿ ನನಗೆ ಏನು ಮಾಡ್ತಾರೆ.
ಪಟ್ಟಣದ ಗ್ರಾಮ ಪಂಚಾಯಿತಿ ಸದಸ್ಯ ನಟರಾಜ್ ಮಾತನಾಡಿ, ತಾಲೂಕಿನಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿಯಾಗಿದೆ. ಬಹಳಷ್ಟು ಮಹಿಳೆಯರು ಅದರಲ್ಲೂ ಸಾಲವನ್ನು ಪಡೆದು ಬಡ್ಡಿಯನ್ನು ಕಟ್ಟಲಾಗದೆ ಗ್ರಾಮವನ್ನೇ ತೊರೆಯುತ್ತಿದ್ದಾರೆ. ಇಂತಹ ಘಟನೆಗಳು ಮರುಕಳಿಸದಂತೆ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು ಎಂದರು.
ತುಂಬಾ ಕಡೆ ಕಂಡು ಬರ್ತಾ ಇದೆ. ಅದು ಹೊಟ್ಟೆಯಲ್ಲಿ ಕೂಡ ನಾವು ನೋಡಿದ್ದೇವೆ. ಸುಮಾರು ಮೈಕ್ರೋ ಫೈನಾನ್ಸ್ ಅವರು ಮನೆಗಳ ಮೇಲೆ ವೈಯಕ್ತಿಕವಾಗಿ ಸಾಲವನ್ನ ಹೇರಿ ಅತಿ ಹೆಚ್ಚಿನ ಬಡ್ಡಿಯನ್ನ ಅವರ ತಲೆ ಮೇಲೆ ಹೊರಿಸಿ, ಯಾವ್ದಾದ್ರು ಒಂದು ಕಂತು ಕಟ್ಟಲಿಲ್ಲ ಅಂತಂದ್ರೆ ಅದಕ್ಕೆ ಬಡ್ಡಿ ಹಾಕುವಂಥದ್ದು, ಇನ್ನೊಂದು ಕಟ್ಟಲಿಲ್ಲ ಅಂದ್ರೆ ಅದಕ್ಕೂ ಕೂಡ ಬಡ್ಡಿ ಹಾಕುವುದು, ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ಸೇರಿ ಇವತ್ತಿನ ದಿನ ಎಷ್ಟೋ ಕುಟುಂಬಗಳು ಇವತ್ತು ಹಳ್ಳಿಯನ್ನು ತೊರೆದು ಓಡೋಗಿರುವಂತಹ ಪರಿಸ್ಥಿತಿ ನಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಹಾಗಾಗಿ ನಾನು ದಯಮಾಡಿ ವಿನಂತಿ ಮಾಡ್ತೀನಿ, ಮೈಕ್ರೋ ಫೈನಾನ್ಸ್ ಹಾವಳಿಗೆ ತಾವ್ಯಾರು ಕೂಡ ಕೈ ಮಾಡೋದಕ್ಕೆ ಹೋಗ್ಬೇಡಿ. ಈಸಿಯಾಗಿ ಲೋನ್ ಸಿಗುತ್ತೆ ಅಂತ ನಿಮ್ಮಲ್ಲಿರತಕ್ಕಂಥ ಸಂಘಗಳಿದ್ದಾವೆ. ಇದರಲ್ಲಿ ಕಷ್ಟ ಸುಖ ಅಲ್ಪ ಸ್ವಲ್ಪ ಸಿಗೋದು ಚಿಂತೆ ಇಲ್ಲ, ಇದರಲ್ಲಿ ತಾವು ತೃಪ್ತಿ ಪಟ್ಟು ನೀವು ವ್ಯವಹಾರ ಮಾಡಿ ಅಂತ ಹೇಳ್ತೇನೆ. ಹಾಗೆಯೇ ಸುಮಾರು ವರ್ಷಗಳಿಂದ ಸರ್ಕಾರಗಳು ಇವತ್ತಿನ ಮಾಡ್ತಾ ಇರ್ತಕ್ಕಂತಹ ಒಂದು ಕೆಲಸ ಏನಿತ್ತು, ಸುಮಾರು ಜನಕ್ಕೆ ಲೋನ್ ಸಿಗ್ತಾ ಇದೆ, ಸುಮಾರು ಜನಕ್ಕೆ ಎಲ್ಲವಕ್ಕೂ ಕೂಡ ಲೋನ್ ಸಿಗ್ತಾ ಇತ್ತು. ಆದ್ರೆ ಇವತ್ತಿನ ದಿನ ನೀವು ಗಮನಿಸಬಹುದು, ಈ ಬ್ಯಾಂಕ್ ಸೆಕ್ಟರ್ಗಳಲ್ಲಿ ಸಿಬಿಲ್ ಅನ್ನೋ ಹಾವಳಿ ಸುಮಾರು ಹೋಗ್ಬಿಟ್ಟಿದೆ. ಈ ಎಲ್ಲ ಬ್ಯಾಂಕ್ ಸೆಕ್ಟರ್ಗಳು ಸೇರ್ಕೊಂಡು ಈ ಸಿಬಿಲ್ ಅನ್ನೋದನ್ನ ಇವತ್ತಿನ ದಿನ ತಗೊಂಡು ಅವರದೇ ಆದಂತಹ ಕಟ್ಟುಪಾಡುಗಳಲ್ಲಿ ನಿಮ್ಮ ಸಿಬಿಲ್ ಕೊಟ್ಟರೆ ಮಾತ್ರ ಲೋನ್ ಕೊಡೋದು ಅನ್ನೋ ಮಟ್ಟಕ್ಕೆ ಇವತ್ತಿನ ಎಲ್ಲೋ ಒಂದ್ ಕಡೆ ಸಾಲ ತಗೊಂಡು ಒಂದು 20,000, 40,000, 1 ಲಕ್ಷ ತಗೊಂಡಿರ್ತೀರ. ಅಕಸ್ಮಾತ್ ಕಟ್ಟಕ್ಕೆ ಆಗಿರೋದಿಲ್ಲ. ಆದ್ರೂ ಕೂಡ ನೀವು ಕಟ್ಟಿಲ್ಲ ಅನ್ನೋದನ್ನ ತಗೊಂಡೋಗಿ ನೀವು ಆಧಾರ್ ಕಾರ್ಡ್ ಎಂಟ್ರಿ ಮಾಡಿ ಇವತ್ತಿನ ದಿನ ನಿಮ್ಮನ್ನ ಜೀವನ ಪೂರ್ತಿ ಪೇಶಾವರ ಮಾಡುವಂತ ಕೆಲಸ, ಬೇರೆ ಎಲ್ಲೂ ಕೂಡ ಲೋನ್ ಸಿಗಲ್ಲ ಅನ್ನುವಂಥ ಕೆಲಸ ಇವತ್ತಿನ ಬ್ಯಾಂಕ್ ಸೆಕ್ಟರ್ ಮಾಡ್ತಾ ಇದ್ದಾರೆ. ದಯಮಾಡಿ ಇದ್ರ ಬಗ್ಗೆ ನಾವು ಸರ್ಕಾರದಲ್ಲಿ ಎಚ್ಚೆತ್ತುಕೊಳ್ಬೇಕು. ಯಾಕಂದ್ರೆ ಆ ಸಿಬಿಲ್ ಅನ್ನೋದು ಅದೇ ಮ್ಯಾಂಡೇಟ್ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. I don't know about that. ಯಾಕೆ ಅಂತಂದ್ರೆ ನನಗೆ ಅದ್ರ ಬಗ್ಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ. ಆದ್ರೆ ಎಷ್ಟೋ ಜನರಿಗೆ ಅದನ್ನ ಬೇರೆ ಸರ್ಕಾರಗಳಲ್ಲಿ ನೀವು ಬ್ಯಾಂಕ್ಗಳಿಗೆ ಹೋದಾಗ ನೀವು ಸಿಬಿಲ್ ಬರಲ್ಲ, ಹಾಗಾಗಿ ನೀವು ಕೊಡಕ್ ಬರಲ್ಲ. ಇಲ್ಲಿ ಯಾರೋ ಬೇಕಾಗಿರೋ ನಾವು 2 ಲಕ್ಷ 3 ಲಕ್ಷ MLA MP ಯಾರೋ ಒಂದು 2 ಲಕ್ಷ ಒಂದು ಯಾರೋ ಒಂದು ಲೋನ್ ತಗೊಳ್ಳೋದಕ್ಕೆ ಅಂತ ಹೋಗಿರ್ತೀವಿ. ಹಸು ಮೇಲೆ, ಕುರಿ ಮೇಲೆ, ದನದ ಮೇಲೆ, ಯಾರೋ ಮೇಲೆ ತಗೊಳಕ್ ಹೋಗಿರ್ತೀವಿ. ನಾವು ಅಲ್ಲಿ ಬ್ಯಾಂಕ್ ಹೋದಾಗ ಗೊತ್ತಾಗುತ್ತೆ ನಮ್ಮ ಯೋಗ್ಯತೆ ಎಲ್ಲ ಬ್ಯಾಂಕ್ ಹೆಂಗ್ ಬೆಳೆದಿದ್ದಾರೆ ಅಂತ ಅವರೇ ಒಂದು ಪಟ್ಟಿ ಕೊಟ್ಟಿರ್ತಾರೆ ನೀವು. ಸೊ ಹಾಗಾಗಿ ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನನಗೆ ಗೊತ್ತಿಲ್ಲ. ಹಾಗಾಗಿ ಇದು ಪುರುಷ ಪ್ರಧಾನ ಸಮಾಜ ಆದ್ರೂ ಕೂಡ ಎಷ್ಟೋ ಜನ ಮಹಿಳೆಯರು ಸೇರ್ಕೊಂಡು ಇವತ್ತಿನ ದಿನ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಪುರುಷ ಪ್ರಧಾನ ಸಮಾಜದಲ್ಲೂ ಕೂಡ ಇವತ್ತಿನ ದಿನ ಮಹಿಳೆಯರ ಮೇಲೆ ನಾವು ಯಾವ ಕಾರಣ ಹೋದ್ರು ಮೊದಲು ನಮ್ಮನೆ ಆಗ ಜಯಿಯರು ಏನೇ ಕಾರಣ ಇದ್ರು.
ಕಳಾಂಜಿಯಂ ಸಂಘದ ರೂವಾರಿ ಉಮೇಶ್ ಮಾತನಾಡಿ, ಕಳಾಂಜಿಯಂ ಸಂಸ್ಥೆ ಇಂದಿಗೆ 20 ವರ್ಷಗಳನ್ನು ಪೂರೈಸಿದೆ. ಆರಂಭದಲ್ಲಿ 5ರಿಂದ 10 ಸಂಘಗಳನ್ನು ಹೊಂದಿತ್ತು. ಈ ಸಂಸ್ಥೆಯು ಇಂದು ತಾಲೂಕಿನಲ್ಲಿ 400ಕ್ಕೂ ಹೆಚ್ಚು ಸಂಘಗಳನ್ನು ಹೊಂದಿದೆ ಎಂದರು.
ಸಂಘಗಳನ್ನ ಸ್ಥಾಪನೆ ಮಾಡೋದಾಗ್ಲಿ, ನಿರ್ವಹಣೆ ಮಾಡೋದಾಗ್ಲಿ ಎಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಕಟ್ಟಾಣ ಮಹಿಳಾ ಕಾಳಜಿ ಒಕ್ಕೂಟ. ಅದರ ಒಂದು ಅಡಿಯಲ್ಲಿ ಕೊರಟಗೆರೆ ಮಹಿಳಾ ಮ್ಯೂಚುವಲ್ ಫೆಡರೇಷನ್ ಒಂದು ಸಂಸ್ಥೆ ಓಪನ್ ಆಗಿದೆ. ಆ ಸಂಸ್ಥೆಯ ಮುಖ್ಯ ಉದ್ದೇಶ ಏನಂತಂದ್ರೆ ಎಲ್ಲ ಬಡ ಮಹಿಳೆಯರಿಗೆ ಮತ್ತು ಬಡ ಕುಟುಂಬಗಳಿಗೆ ಮುಖ್ಯವಾಗಿ ನಾವು ಇನ್ಶೂರೆನ್ಸ್ ಅನ್ನು ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಮಾಡಿದ್ವಿ. ಬೆಳೆ ವಿಮೆ ಇರ್ಬೋದು, ಜೀವ ವಿಮೆ ಇರ್ಬೋದು, ಪಶು ವಿಮೆ ಇರ್ಬೋದು, ಮತ್ತೆ ಅದಲ್ಲದೆ ಬ್ಯಾಂಕ್ಗಳ ಜೊತೆ ಕೈ ಜೋಡಿಸಿ PMSB PMJJM insurance ಅನ್ನು ನಾವು ಕವರ್ ಮಾಡುವಂತಹ ಒಂದು ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಈ ಸಂಸ್ಥೆಯ ಮುಖಾಂತರ. ನೆಕ್ಸ್ಟ್ ಇನ್ನೊಂದು ಅಂದ್ರೆ ಕೊರಟಗೆರೆ ಮಹಿಳಾ ಸ್ವಯಂ ಒಕ್ಕೂಟ ಅಂತ ಓಪನ್ ಆಗಿದೆ. ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡೋದಕ್ಕೋಸ್ಕರವಾಗಿ ಈ ಒಂದು ಒಕ್ಕೂಟವನ್ನು ಸ್ಥಾಪನೆ ಮಾಡಿದೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರಬಹುದು, ನೀವು ಮನೆ ಅಂಗಳದಲ್ಲಿ ಡಾಕ್ಟರ್ ಬಂದು ನಿಮ್ಮೊಂದು ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ. ಇದು ಪ್ರಾಥಮಿಕ ಹಂತ. ಮುಂದಿನ ದಿನಗಳಲ್ಲಿ ನಾವು ಕೊರಟಗೆರೆ ತಾಲೂಕಿನಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ವಿ. ಅಲ್ಲಿ ಒಂದು ಡಾಕ್ಟ್ರು, ನರ್ಸು ಮತ್ತು ಲ್ಯಾಬ್ ಮಾಡಬೇಕು ಅಂತ ಮಾಡ್ತಾ ಇದೀವಿ. ನೀವೆಲ್ಲ ಈ 20 ವರ್ಷದಿಂದ ಸಹಕಾರ ಮಾಡ್ಕೊಂಡು ಬಂದಿದ್ದೀರಾ. ಅದೇ ರೀತಿ ಸಹಕಾರವನ್ನು ಕೊಟ್ಟ ಮೇಲೆ ನಾವು ಈ ಒಂದು ಕಾರ್ಯಕ್ರಮವನ್ನು ಕಂಟಿನ್ಯೂ ಮಾಡ್ತಾ ಇದೀವಿ. ಮತ್ತೆ ಈ ಒಂದು ಸಮೂಹವನ್ನು ಮಾಡೋದ ಉದ್ದೇಶ ಏನಂದ್ರೆ 20 ವರ್ಷಗಳಿಂದ ಸುಮಾರು ಜನ ಸದಸ್ಯರು ನಮ್ಮ ಸಂಘವನ್ನು ಬಿಟ್ಟು ಹೋಗಿದ್ದಾರೆ. ಸುಮಾರು ಜನ ಸದಸ್ಯರು ವಯಸ್ಸಾಗಿ ಸಂಘದಿಂದ ನಿವೃತ್ತಿಯನ್ನು ಹೊಂದಿದ್ದಾರೆ. ಸುಮಾರು ಜನ ಸದಸ್ಯರು ಮರಣ ಹೊಂದಿದ್ದಾರೆ. ಈಗ ಹೊಸ ಸದಸ್ಯರು ಇದ್ದಾರೆ. ಆ ಉದ್ದೇಶಕ್ಕೋಸ್ಕರ ಎಲ್ಲರೂ ಪರಸ್ಪರ ಪರಿಚಯ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಮಾಡಿದ್ವಿ.
25,92,093 ರೂಪಾಯಿ ಉಳಿತಾಯ ಇದೆ. ಒಟ್ಟು ಸಾಲ 1,06,190 ರೂಪಾಯಿ ಸಾಲ ಇದೆ. ಒಟ್ಟು ಸದಸ್ಯರು 600 ಜನ ಸದಸ್ಯರಿದ್ದಾರೆ. ಒಟ್ಟು ಬ್ಯಾಂಕ್ ಸಾಲ 3,96,15,800 ಸಾಲವನ್ನು ಕೊಡ್ಸಿದ್ದೀನಿ. ಮತ್ತೆ FD ಬ್ಯಾಂಕಲ್ಲಿ FD ಇಟ್ಟಿರೋದು 3,24,500 ರೂಪಾಯಿ FD ಇಟ್ಟಿದ್ದೀನಿ. ಒಟ್ಟು ವಿಮೆ ಅಂದ್ರೆ ಇನ್ಶೂರೆನ್ಸ್ ಮಾಡ್ಸಿರೋದು 600 ಜನಕ್ಕೆ ಇನ್ಶೂರೆನ್ಸ್ ಮಾಡ್ಸಿದ್ದೀನಿ. Thank you.
ಕಾರ್ಯಕ್ರಮವನ್ನ ನಿಜವಾಗಿ ಏರ್ಪಡಿಸಿರೋದು ಬಹಳ ಸಂತೋಷದಾಯಕವಾದಂತಹ ವಿಷಯವಾಗಿದೆ. ಏಕೆಂದರೆ ನಮ್ಮ ಭಾರತೀಯ ಸ್ಥಾನವನ್ನು ನಮ್ಮ ಭಾರತ ಮೊದಲಿಂದಲೂ ಕೊಟ್ಟಿದೆ. ಯಾಕೆಂದ್ರೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅನ್ನೋ ಒಂದು ಇದು ಮಗುವಿಗೆ ಆ ತಾಯಿ ತಾಯಿಯಾಗಿ, ಸಹೋದರಿಯಾಗಿ, ಹೆಂಡತಿಯಾಗಿ ತನ್ನ ಕುಟುಂಬವನ್ನು ನಿರ್ವಹಣೆ ಮಾಡುವಲ್ಲಿ ಆ ಹೆಣ್ಣಿನ ಪಾತ್ರ ಬಹಳ ನಮ್ಮ ಭಾರತ ದೇಶದಲ್ಲಿ ಬಹಳ ಉನ್ನತ ಮಟ್ಟದ ಒಂದು ಪೂಜನೀಯವಾದಂತಹ ಅವರಿಗೆ ಸಲ್ಲುತ್ತೆ. ನಮ್ಮಲ್ಲಿ ಎಲ್ಲ ನದಿಗಳಿಗೆ ವಿಶೇಷವಾಗಿ ಹೆಣ್ಣುಗಳ ಹೆಸರುಗಳನ್ನೇ ಇಡ್ತಾ ಬಂದಿದ್ದೇವೆ. ಭೂತಾಯಿ, ಮಾತೆ ಮತ್ತೆ ನದಿಗಳಿಗೂ ಸಹ ಆ ಹೆಣ್ಣಿನ ಒಂದು ಹೆಸರುಗಳಿಂದ ನಾವು ಅವರಿಗೆ ಪೂಜನೀಯವಾಗಿ ನಾವು ಕಾಣ್ತಾ ಇದ್ದೀವಿ. ಇವತ್ತು ಈ ಒಂದು ಸಮಾರಂಭ ನಿಜಕ್ಕೂ ಒಂದು ಉತ್ತಮವಾದಂತಹ ಸಮಾರಂಭ. ಯಾಕೆಂದ್ರೆ ಇವತ್ತು ಒಂದು ಮಹಿಳೆಯರ ಒಕ್ಕೂಟ ಒಂದು ಊರಿನಲ್ಲಿ ಒಂದು ಸಂಘ ಸಂಸ್ಥೆಗಳನ್ನು ಮಾಡಿಕೊಂಡಿದ್ದೆ ಆದರೆ ಆ ಊರು ಒಂದು ನಿಜವಾಗಿ ಒಂದು ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇವತ್ತು ಯಾವುದೇ ಒಂದು ಕಾರ್ಯ, ಯಾವುದೇ ಒಂದು ಕುಟುಂಬ, ಯಾವುದೇ ಒಂದು ಸಮಾಜ ಒಂದು ಯಾವುದೇ ಒಂದು ಉನ್ನತ ಸ್ಥಾನದಲ್ಲಿ ಐತೆ ಅಂದ್ರೆ ಅದರ ಹಿಂದೆ ಹೆಣ್ಣಿನ ಒಂದು ಶ್ರಮ ಅತ್ಯಂತ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ನಿಮ್ಮ ಒಂದು ಸಂಘಗಳು ಇಡೀ ಹಳ್ಳಿಗಳಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆಗೆ ಕಾರಣೀಭೂತರಾಗಿರ್ತೀರ. ಇವತ್ತು ಇಲ್ಲಿ ಹಳ್ಳಿಗಳಲ್ಲಿ ತುಂಬ ತುಂಬ ಚಿಕ್ಕ ಚಿಕ್ಕ ವಿಷಯಗಳು ಗಲಾಟೆಗಳಾಗ್ತಾ ಇರ್ತವೆ. ಆದ್ರೆ ನಿಮ್ಮ ಸಂಘಗಳ ಒಂದು ಹಿಡಿತದಲ್ಲಿ ಇರುವುದರಿಂದ ಆ ಒಂದು ಗಲಾಟೆಗಳು ಸಹ ಎಷ್ಟೋ ನಿಯಂತ್ರಣದಲ್ಲಿವೆ ಮತ್ತು ಆ ಒಂದು ಹಳ್ಳಿಗಳಲ್ಲಿ ಶಾಂತಿ ಮತ್ತೆ ಸುವ್ಯವಸ್ಥೆಯಿಂದ ಕೂಡಿದೆ ಅನ್ನೋದ್ರ ಬಗ್ಗೆ ಎರಡು ಮಾತಿಲ್ಲ. ನೋಡಿ, ಇವತ್ತು.
ಕಾರ್ಯಕ್ರಮದ ಸಂದರ್ಭದಲ್ಲಿ ತಾಲೂಕಿನ ಕಳಂಜಿಯಂ ಒಕ್ಕೂಟದ ಮುಖ್ಯಸ್ಥರಾದ ಕುಮಾರಿ ಮಾನಮ್ಮ, ಡಿಆರ್ಸಿ ಶೈಲಜಾ, ನಳಿನಾ ರಾಜೇಶ್ವರಿ, ಪುಷ್ಪಲತಾ ರಂಗಸ್ವಾಮಿ, ಕೊರಟಗೆರೆ ಮಹಿಳಾ Kalanjiyam Mutual Foundation, Kalanjiyam Mutual Foundation, ಮಹಿಳಾ ಸುಹಾನ್ ಒಕ್ಕೂಟ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ತಿಪಟೂರಿನ ನ್ಯಾಕೇನಹಳ್ಳಿಯಲ್ಲಿ ಹಾಲು ಕರೆಯುವ ಸ್ಪರ್ಧೆ ಮತ್ತು ಮಿಶ್ರತಳಿ ಕರುಗಳ ಪ್ರದರ್ಶನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕರುಗಳ ಪ್ರದರ್ಶನದಲ್ಲಿ ಪ್ರಥಮ ಬಹುಮಾನವನ್ನ ಗಂಗಾಧರ್, ದ್ವಿತೀಯ ಬಹುಮಾನ ಶಿವಮ್ಮ, ತೃತೀಯ ಬಹುಮಾನ ಮಲ್ಲೇಶ್ ಪಡೆದುಕೊಂಡರು.
ಪ್ರಕಾಶ್ ರವರು, ತುಮುಲ್ ಡೈರೆಕ್ಟರ್ ನಿರ್ದೇಶಕರವರೇ.
ಈ ಕಾರ್ಯಕ್ರಮವನ್ನು ತಾಲೂಕಿನ ಜನಪ್ರಿಯ ಶಾಸಕರಾದ ಷಡಕ್ಷರಿ, ನ್ಯಾಕೇನಹಳ್ಳಿ ಸುರೇಶ್, ಕೆಎಂಎಫ್ ನಿರ್ದೇಶಕರಾದ ಮಾದಿಹಳ್ಳಿ ಪ್ರಕಾಶ್, ಪಶು ಇಲಾಖೆ ಸಹಾಯಕ ನಿರ್ದೇಶಕರಾದ ನಂದೀಶ್, ಮುನಿಯಣ್ಣ, ನಂಜಮಾರಿ, ಜಯರಾಮ, ಗಂಗಮ್ಮ, ಪಶು ವೈದ್ಯಾಧಿಕಾರಿಗಳಾದ ರಂಗನಾಥ್, ಭಾನುಪ್ರಕಾಶ್ ಎಲ್ಲರೂ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ನಂತರ ಮಾತನಾಡಿದ ಶಾಸಕ ಷಡಕ್ಷರಿ ಅವರು, ಪ್ರತಿ ಮನೆಯಲ್ಲಿ ಒಂದು ಹಸು ಇದ್ದರೆ ಒಂದು ಎಟಿಎಂ ಇದ್ದ ಹಾಗೆ, ಆದ್ದರಿಂದ ಎಲ್ಲರೂ ಹಸುಗಳನ್ನ ಮನೆಗಳಲ್ಲಿ ಸಾಕಿ ಎಂದರು.
ಈಗ ಪರಿಸ್ಥಿತಿ ಬದಲಾವಣೆ ಆಗಿದೆ, ಜನಸಂಖ್ಯೆ ಜಾಸ್ತಿ ಆಗ್ತಿದೆ, ಮತ್ತೆ ಯೋಜನೆಗಳು ಬೇಕಾದಷ್ಟು ಸರ್ಕಾರದ ವತಿಯಿಂದ ಕೊಡ್ತಾ ಇದ್ದಾವೆ. ಅದಕ್ಕೆ ಅನುಗುಣವಾಗಿ ನಾವು ಸರ್ಕಾರ ಎಲ್ಲಕ್ಕೂ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಈ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ರಾಷ್ಟ್ರದಲ್ಲೇ ಹಾಲು ಮತ್ತೆ ಸಿಲ್ಕ್, ಕೆಲವು ಭಾಗದಲ್ಲಿ ಸಿಲ್ಕ್ ಇರಲಿಲ್ಲ, ಮಿಲ್ಕ್ ಅಂಡ್ ಸಿಲ್ಕ್ ಅಂತ ಅದಕ್ಕೆ ನಾವು ಕರೀತಾ ಇರ್ತೀವಿ. ಸೊ ಈ ಎರಡು ಆರ್ಥಿಕವಾಗಿ ನಿಮ್ಮ ಸದೃಢ ಮಾಡ್ತಕ್ಕಂಥ ಯೋಜನೆಗಳು. ನೋಡಿ, ನಾನು ಫಸ್ಟ್ ರಂಗಾಪುರದಲ್ಲಿ ಭಾಷಣ ಮಾಡಿದಾಗ ಎಲ್ಲರೂ ಕೇಳ್ತಿದ್ರು, ಇದೇನು ಹಿಂಗೆ ಹೇಳಿದ್ರಲ್ಲ ಅಂತ. ನಾನು MLA ಅವ್ರು MP, ಒಂದು ಹಸು ಇದ್ರೆ ಒಂದು ATM card ಇದ್ದಂಗೆ ಅಂತ ನಾನು ಅವತ್ತು ಭಾಷಣ ಮಾಡಿದೆ, ಘೋಷಣೆ ಮಾಡಿದೆ. ಎಲ್ಲರೂ ಪ್ರತಿ ಮನೇಲಿ ಮೊಬೈಲ್ ಇಟ್ಕೊತಿರೋ ಗೊತ್ತಿಲ್ಲ, TV ಇಟ್ಕೊತಿರೋ ಗೊತ್ತಿಲ್ಲ, ಪ್ರತಿಯೊಂದು ಮನೇಲೂ ಒಂದು ಹಸು ಇರಬೇಕು, ಅದು ಒಂದು ATM card ಇದ್ದಂಗೆ ಅಂತ. ಕನಿಷ್ಠ ಅದು ಒಂದು ದಿವಸಕ್ಕೆ ಬೆಳಿಗ್ಗೆ ಸಾಯಂಕಾಲ ಸೇರಿದ್ರೆ ಒಂದು 10 ಲೀಟರ್ ಹಾಲು ಕೊಡ್ತದೆ. ಇವಾಗ ಹಾಲನ್ನ ಎಷ್ಟು ರೂಪಾಯಿ ಕೊಡ್ತಿದ್ರಿ? 30 ರೂಪಾಯಿ, 31 ರೂಪಾಯಿ. 10 ಲೀಟರ್ಗೆ
310.
300 ರೂಪಾಯಿ ಆಯ್ತು. ನನಗೆ ಸಂಬಳ ತಿಂಗಳಿಗೆ ಎಷ್ಟು ಬರುತ್ತೆ ಗೊತ್ತಾ?
60,000.
MLAಗೆ ಲಕ್ಷ ಇಲ್ಲ, 60,000. ನೀನ್ ತಗದೇನು? ಅವರು 5 ಹಸು ಕಟ್ಟಿದ್ರೆ ಅಲ್ವೇನ್ರಿ 1.5 ಲಕ್ಷ ದುಡಿಮೆ ಆಗ್ತದೆ. ಇವತ್ತು ಕನಿಷ್ಠ 2 ಹಸು ಇದ್ದೇ ಇರ್ತದೆ. ನಾನು ನೋಡ್ತೀನಲ್ಲ, ಯಾರ್ದಾರು ಹಸುಗಳು ಇಟ್ಕೊಂಡು ಹೋಗ್ಬೇಕಾದ್ರೆ 2-3 ಇಟ್ಕೊಂಡು ಹೋಗ್ತಿರ್ತಾರೆ. ಕನಿಷ್ಠ ಹೆಚ್ಚು ಬೇಡ, 2 ಹಸು ಇಟ್ಕೊಂಡ್ರೆ ನಿಮ್ಮ ಜೀವನ ಸಾಗ್ತದೆ. ನಿಮಗೆ ಬೆಳೀತಕ್ಕಂಥ ಬೆಳೆ ಆದಾಯ ಬರ್ತಕ್ಕಂಥದ್ದು ಉಪಯೋಗಿಸಕ್ಕಾಗ್ತದೆ. ಮತ್ತೆ ತೆಗೆದು.
ನಂತರ ಮಾತನಾಡಿದ ಕೆಎಂಎಫ್ನ ತಿಪಟೂರು ಶಾಸಕ ಮಾದೇಹಳ್ಳಿ ಪ್ರಕಾಶ್, ತುಮಕೂರು ಹಾಲು ಒಕ್ಕೂಟದಿಂದ ರೈತರಿಗೆ ಏನೆಲ್ಲ ಸವಲತ್ತುಗಳಿದೆ ದಯಮಾಡಿ ಎಲ್ಲಾ ರೈತರು ಕೇಳಿ ತಿಳಿದುಕೊಳ್ಳಿ ಮತ್ತು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು. ಜಿಲ್ಲಾ ಪಂಚಾಯತ್, ತುಮಕೂರು ತಾಲೂಕು ಪಂಚಾಯತ್, ತಿಪಟೂರು ಪಶುಪಾಲನೆ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ತಿಪಟೂರು ಇವರ ವತಿಯಿಂದ ನ್ಯಾಕೇನಹಳ್ಳಿಯಲ್ಲಿ ಹಾಲು ಕರೆಯುವ ಸ್ಪರ್ಧೆ ಮತ್ತು ಮಿಶ್ರತಳಿ ಕರುಗಳ ಪ್ರದರ್ಶನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ಒಳಗಡೆ ಹಾಲು ಹೋದ್ಮೇಲೆ ಪೌಡ್ರ್ ಮಿಕ್ಸ್ ಮಾಡ್ತಾರೆ, ಶಾರ್ಟೇಜ್ ಅದು ಫ್ಯಾಟು ಕಡಿಮೆ ಇದ್ರೆ ಮಾಡಲೇಬೇಕು. ಇದಿಲ್ಲ ದಿನ ನೀವು ನಂತರ ಬಿಡ್ತಾರೆ. ತುಮಕೂರು ಹಾಲು 2 ಲಕ್ಷ ಲೀಟರ್ ಹಾಲು ಬಾಂಬೆಗೆ ಹೋಗುತ್ತೆ, ಯಾರಿಗೂ ಗೊತ್ತಿಲ್ಲ. ಈ ಲಾರಿ ಹೋಯ್ತಲ್ಲ, ಅದು 45 ರೂಪಾಯಿ ಒಂದು ಕಿಲೋಮೀಟರ್ ಕೊಡ್ತಾರೆ. ಅದು 45 ರೂಪಾಯಿ ಒಂದು ಕಿಲೋಮೀಟರ್ಗೆ ಕೊಡ್ತಾರೆ ದುಡ್ಡು. ಬಾಂಬೆಗೆ ಒಂದು ಲಾರಿ ದಿನ 25,000 ಲೀಟ್ರು ಒಂದು ಟ್ಯಾಂಕ್, 15 ಟ್ಯಾಂಕರ್ ಹೋಗ್ತವೆ ಡೈಲಿ. ಅದರಿಂದ ಎಷ್ಟು ಖರ್ಚು, ಟ್ರಾನ್ಸ್ಪೋರ್ಟೇಷನ್ ಖರ್ಚು ಜಾಸ್ತಿ. ಕೆಲವರು ಯಾರು ಕ್ವಶನ್ ಕೇಳಿರು ಗುಬ್ಬಿಲಿ ಒಬ್ಬ ಯಜಮಾನರು.
ಸಿಎಂ ಬದಲಾವಣೆ ವಿಚಾರದಲ್ಲಿ ಪಕ್ಷದ ಹೈಕಮಾಂಡ್ ತೀರ್ಮಾನವೇ ಅಂತಿಮ ಎಂದು ಸಿಎಂ ಸಿದ್ದರಾಮಯ್ಯ ಬೆಂಗಳೂರಿನಲ್ಲಿ ಸ್ಪಷ್ಟಪಡಿಸಿದ್ದಾರೆ.
ವಿಧಾನಸೌಧದಲ್ಲಿ ಮಾತನಾಡಿದ ಅವರು, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನು ಅಭಿಮಾನಿಗಳು ಮುಖ್ಯಮಂತ್ರಿಗಳಾಗುವಂತೆ ಆಶಿಸುತ್ತಿರುವ ಬಗ್ಗೆ ಪ್ರತಿಕ್ರಿಯಿಸಿದರು. ಈ ಬಗ್ಗೆ ಪಕ್ಷದ ವರಿಷ್ಠರು ತೀರ್ಮಾನವೇ ಅಂತಿಮವಾಗಿದೆ ಎಂದರು. ನಿಗಮ ಹಾಗೂ ಮಂಡಳಿಗೆ ಅನುದಾನ ಬಿಡುಗಡೆ ಮಾಡುತ್ತಿಲ್ಲವೆಂಬ ಬಿಜೆಪಿಗರ ಆರೋಪಕ್ಕೆ ಪ್ರತಿಕ್ರಿಯಿಸಿ, ಸುಳ್ಳುಗಾರರು ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದಾರೆ, ಅವರ ಆರೋಪಗಳು ರಾಜಕೀಯ ಪ್ರೇರಿತವಾಗಿದೆ ಎಂದರು. ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಹಾಗೂ ಕುಟುಂಬದವರಿಗೆ ಲೋಕಾಯುಕ್ತದವರು ಕ್ಲೀನ್ ಚಿಟ್ ನೀಡಿರುವ ಬಗ್ಗೆ ಮಾತನಾಡಿದ ಸಿಎಂ, ಈ ಬಗ್ಗೆ ನನಗೆ ಮಾಹಿತಿ ಇಲ್ಲವೆಂದು ತಿಳಿಸಿದರು.
ಸದ್ಯಕ್ಕೆ ನನಗೆ ಪಕ್ಷ ಬಿಡುವ ಆಲೋಚನೆ ಇಲ್ಲ. ಒಂದು ವೇಳೆ ಅಂತ ಪರಿಸ್ಥಿತಿ ಬಂದರೆ ಕೇಂದ್ರ ವರಿಷ್ಠರ ಜೊತೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ಕೈಗೊಳ್ಳುತ್ತೇನೆ ಎಂದು ಬಳ್ಳಾರಿಯಲ್ಲಿ ಮಾಜಿ ಸಚಿವ ಬಿ ಶ್ರೀರಾಮುಲು ಕಾಂಗ್ರೆಸ್ ಸೇರುವ ವದಂತಿಗೆ ತೆರೆ ಎಳೆದಿದ್ದಾರೆ.
ನನ್ನನ್ನು ಪಕ್ಷ ಸರಿಯಾಗಿ ನಡೆಸಿಕೊಳ್ಳದಿದ್ದರೆ ನಾನು ಅವಮಾನವನ್ನು ಸಹಿಸಿಕೊಂಡು ಇರುವುದಿಲ್ಲ. ಬೇಕಿದ್ದರೆ ಬಿಜೆಪಿ ತೊರೆಯಲು ಸಿದ್ಧ ಎಂದು ಶ್ರೀರಾಮುಲು ಘೋಷಣೆ ಮಾಡಿದರು. ಇಂದು ಬಳ್ಳಾರಿಯ ತಮ್ಮ ನಿವಾಸದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಸ್ಪಷ್ಟನೆ ನೀಡಿದ ಅವರು, ಸದ್ಯಕ್ಕೆ ನನಗೆ ಪಕ್ಷ ಬಿಡುವ ಯಾವುದೇ ಯೋಚನೆ ಇಲ್ಲ. ಬಿಜೆಪಿ ನನಗೆ ತಾಯಿ ಇದ್ದಂತೆ. ದಶಕಗಳವರೆಗೆ ನನಗೆ ಎಲ್ಲವನ್ನೂ ಕೊಟ್ಟು ಬೆಳೆಸಿದೆ. ಅಷ್ಟು ಬೇಗನೆ ನಾನು ತಾಯಿ ಮಗ ಸಂಬಂಧವನ್ನ ಕಳೆದುಕೊಳ್ಳಲು ಇಷ್ಟಪಡುವುದಿಲ್ಲ ಎಂದು ಹೇಳಿದ್ದರು. ನಮ್ಮದು ಕೂಡ ರಾಜಕೀಯ ಹಿನ್ನೆಲೆಯುಳ್ಳ ಕುಟುಂಬ. ನಾವೇನು ಹಾದಿ ಬೀದಿಯಿಂದ ಬಂದವರಲ್ಲ. 40 ವರ್ಷ ರಾಜಕೀಯ ಮಾಡಿಕೊಂಡು ಅನೇಕ ಏಳು ಬೀಳುಗಳನ್ನ ಕಂಡಿದ್ದೇವೆ. ಸೋಲು ಗೆಲುವು ಹೊಸದೇನೂ ಅಲ್ಲ ಎಂದು ಆತ್ಮೀಯ ಸ್ನೇಹಿತ ಜನಾರ್ದನ ರೆಡ್ಡಿ ಹೆಸರು ಉಲ್ಲೇಖಿಸದೆ ವಾಗ್ದಾಳಿ ನಡೆಸಿದರು.
ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಛತ್ತೀಸ್ಗಢದ ಕಬೀರ್ಧಾಮ್ನಲ್ಲಿ ವಾಸಿಸುವ ಬೈಗಾ ಕುಟುಂಬಗಳನ್ನು ಗಣರಾಜ್ಯೋತ್ಸವಕ್ಕೆ ಆಹ್ವಾನಿಸಿದ್ದಾರೆ.
ಜಗತ್ತಿನ್ ಬಾಯಿ ಬೈಗಾ ಸೇರಿದಂತೆ 3 ಕುಟುಂಬಗಳನ್ನ ಇನ್ವೈಟ್ ಮಾಡಿದರು. ಹಲವು ವರ್ಷಗಳಿಂದ ಮೂಲ ಸೌಕರ್ಯಗಳ ಕೊರತೆಯಿಂದ ಬಳಲುತ್ತಿರುವ ಇವರ ಮನೆಗಳಿಗೆ ಕೆಲ ತಿಂಗಳ ಹಿಂದಷ್ಟೇ ಸೋಲಾರ್ ಪ್ಯಾನೆಲ್ ಮೂಲಕ ವಿದ್ಯುತ್ ಸಿಕ್ಕಿತ್ತು. ಊರನ್ನು ದಾಟಿ ಆಚೆ ಹೋಗದು ಈ ಕುಟುಂಬಗಳು ಈಗ ರಾಷ್ಟ್ರಪತಿಗಳನ್ನು ಭೇಟಿ ಮಾಡಲು ದೆಹಲಿಗೆ ತೆರಳಲಿವೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.